ಅಣ್ಣ, ನಮ್ಮದೇ ಕರ್ನಾಟಕ, ನಮ್ಮದೇ ಆರ್ ಸಿ ಬಿ. ಈ ಸಲ ನಮ್ಮದೇ ಕಪ್ಪು.
ಓಕೆ, ಈ ಸಲ
ಹಾಂ, ಈ ಸಲ ಆರ್ ಸಿ ಬಿ ಮ್ಯಾ ಫೋಮ್ ಫಾರ್ಮಲ್ಲಿದೆ, ಚೆನ್ನೈ ಫಾರ್ಮಲ್ಲಿಲ್ಲ. ವ್ಯಾಪಾರಗಳು ಕಮ್ಮಿ ಇದೆ. ಆ ಚೆನ್ನೈ ಟಿ ಶರ್ಟ್ ಅಂತೂ ಕೇಳೋರೇ ಇಲ್ಲ ಅಣ್ಣ. ಒಳ್ಳೆ ಹೋದ ವರ್ಷ ಒಳ್ಳೆ ವ್ಯಾಪಾರ ಆಗಿತ್ತು, ಈ ವರ್ಷ ಇಲ್ಲ. ನಮ್ಮ ಆರ್ ಸಿ ಬಿ ಈ ಸಲ ಗೆದ್ದೇ ಗೆಲ್ಲುತ್ತೆ ಕಪ್ಪು. ನಮಗೆ ಕಪ್ಪು ಬೇಕು, ಗೆಲ್ಲೇಬೇಕು. ಹದಿನೆಂಟನೇ ಮ್ಯಾಚು, ಹದಿನೆಂಟನೇ ಮ್ಯಾಚ್ ನಡೀತಾ ಇರೋದು ನಮ್ಮದು. ಕಪ್ಪು ಗೆದ್ದೇ ಗೆಲ್ತಾರೆ. ಟೀಮು ಸೂಪರ್ ಆಗೈತಣ್ಣ. ಹಾಂ, ಈ ಸಲ
ಅಂದ್ರೆ ಪ್ರತಿ ವರ್ಷ ನೀವು ಜರ್ಸಿ ಮಾರ್ತೀರಾ ಹೇಗೆ?
ನಾವು ವರ್ಷ ಪೂರ್ತಿ ಇದೆ ಅಣ್ಣ ವ್ಯಾಪಾರ. ಮೆಟ್ರೋ ಹತ್ರ ವ್ಯಾಪಾರ ಮಾಡ್ತೀವಿ, ವರ್ಷ ಪೂರ್ತಿ ಇಲ್ಲೇ ಇರ್ತೀವಿ ವ್ಯಾಪಾರ ಮಾಡಿಕೊಂಡು. ಹಾಂ,
ಅಂದ್ರೆ ಹೋದ ವರ್ಷ ಎಲ್ಲ ಹೆಂಗಿತ್ತು ಬಿಸ್ನೆಸ್ ಎಲ್ಲ?
ಹೋದ ವರ್ಷ ಚೆನ್ನಾಗಿತ್ತು ವ್ಯಾಪಾರ, ಈ ವರ್ಷ ಚೆನ್ನೈ ಫಾರ್ಮಲ್ಲಿ ಇಲ್ಲಲ್ಲ, ಅದಕ್ಕೆ ವ್ಯಾಪಾರ ಇಲ್ಲಣ್ಣ.
R C B Jersey ಹೆಂಗ್ ಸೇಲ್ ಆಗ್ತಿದೆ?
R C B T shirt ಚೆನ್ನಾಗಿ ಸೇಲ್ ಆಗ್ತೈತೆ. ಚೆನ್ನೈ ಮ್ಯಾಚ್ ಕೇಳೋ ಚೆನ್ನೈ ಟಿ ಶರ್ಟ್ ಕೇಳೋರೇ ಇಲ್ಲಣ್ಣ, ಕೇಳೋರೇ ಇಲ್ಲ
ಕೇಳೋರೇ ಇಲ್ಲ ಈ ಸಲ. ದಿನಕ್ಕೆ ಎಷ್ಟು ಮಾಡ್ತೀರಾ ನೀವು?
ಅಣ್ಣ. ನಾವು ಡೈಲಿ ಒಂದು ಐವತ್ತು ಪೀಸು ಅರವತ್ತು ಪೀಸ್ ಇಲ್ಲೇ ಮಾರ್ತೀವಿ. ಮ್ಯಾಚ್ ಇರಲಿ ಇಲ್ಲದೆ ಇರಲಿ ಮಾರ್ತೀವಿ. ನಮ್ಗೆ ಪರ್ಮನೆಂಟಾಗಿದೆ ವ್ಯಾಪಾರ.
ಮ್ಯಾಚ್ ಇದ್ರೆ ಈಗ
ಮ್ಯಾಚ್ ಇದ್ದರೆ ನೂರು ನೂರೈವತ್ತು ಪೀಸ್ ಮಾರ್ತೀವಿ ಅಣ್ಣ.
ಅದರಲ್ಲಿ ಸಿ ಎಸ್ ಕೆ ಎಷ್ಟು ಸೇಲ್ ಆಗುತ್ತೆ?
ಅಣ್ಣ, ಸಿ ಎಸ್ ಕೆ ಸೇಲೇ ಆಗಿಲ್ಲ ಅಣ್ಣ, ಹಂಗೆ ಐತೆ ನೋಡೋಣ, ಸೇಲೇ ಆಗಿಲ್ಲ.
ಸಿ ಎಸ್ ಕೆ ಎಷ್ಟು ಸೇಲ್ ಆಗಿದೆ? ಸೇಲ್ ಆಗಿಲ್ಲ. ಪ್ರತಿ ವರ್ಷ ನಂಗೇನೆ ಈ ವರ್ಷ ಮಾತ್ರನಾ
ಈ ವರ್ಷ ಸೇಲೇ ಇಲ್ಲ. ಸಿ ಟಿ ಸಿ ಹಾಂ C S K T shirt ಕೇಳೋರೇ ಇಲ್ಲಣ್ಣ.
ಸೇಲ್ ಇಲ್ಲ, ಹಂಗೆ ಬಂಡಲ್ ಬಂಡಲ್ ಹಂಗೆ ಇದೆ. ಹೌದಾ?
ಅವರು ಮನೆಗೆ ಹೋದ್ರಲ್ವಾ, ಅದಕ್ಕೆ ಟಿ ಶರ್ಟು ಮನೆಗೆ ಹೋಯ್ತಣ್ಣ.
ಟಿ ಶರ್ಟ್ ಮನೆಗೆ ಹೋಗ್ಬಿಡ್ತು.
ಓಕೆ, ನೀವು ಎಷ್ಟು ವರ್ಷದಿಂದ ಸೇಲ್ ಮಾಡ್ತಾ ಇದ್ದೀರಾ?
ಅಣ್ಣ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಮ್ಯಾಚ್ I P L start ಆಗಿಂತ ಮುಂಚೆನೂ ಸ್ಟಾರ್ಟ್ ಮಾಡ್ತಾ ವ್ಯಾಪಾರ ಮಾಡ್ತಾ ಇದ್ದೀನಿ. ಇಂಡಿಯಾ ಟಿ ಶರ್ಟ್ ಮಾರ್ತಾ ಇದ್ದು ಮೊದಲು. I P L ಹದಿನೆಂಟನೇ ವರ್ಷದಿಂದನೂ ಮಾರ್ತಾ ಇದ್ವು ಅಣ್ಣ I P L T shirt. ನಾವಿಲ್ಲೇ ಬೆಂಗಳೂರೇ ಇರೋದು, ಲೋಕಲು ಕೆ ಪಿ ಅಗ್ರಹಾರ ಮಾಗಡಿ ರಸ್ತೆಯಲ್ಲಿ ಇರೋದು ನಾವು. ನಾವು ಇದು ಬಟ್ಟೆ ವ್ಯಾಪಾರನೇ.
ಮೂಲತಃ ನಿಮ್ದು ಬಟ್ಟೆ ವ್ಯಾಪಾರನೇ. ಓಕೆ, ಅಂಗಡಿ ಏನಾರು ಇದೆಯಾ ನಿಮ್ದು?
ಅಂಗಡಿ ಇದೆ, ಕೆ ಪಿ ಅಗ್ರಹಾರ ಅಂಗಡಿ ಇದೆ.
ಅಂಗಡಿ ಇದೆ.
ಹಾಂ
ಇದು ಮ್ಯಾಚ್ ಇದ್ದಾಗ ಇಲ್ಲಿ ಹಾಕ್ತೀರಿ.
ಹಾಂ ಅಂಗಡಿ ಇಲ್ಲ, ಡೈಲಿ ಇರ್ತೀವಿ. ನಮ್ಮ ಮಕ್ಕಳವ್ರೆ, ಮಕ್ಳು ನೋಡ್ಕೊತಾರೆ ಅಂಗಡಿನ ಹಂಗೆ.
ಅಂದ್ರೆ ಕೆಲವರು I P L ಇಂದ ಬೆಟ್ಟಿಂಗ್ ಕಟ್ಟಿ ದುಡ್ಡಿಂದ ಹಾಳಾಗ್ತಾ ಇದಾರೆ, ನೀವು ಅದನ್ನೆಲ್ಲ ಜ- ಜೀವನ ರೂಪಿಸ್ಕೊಂಡಿದ್ದೀರಾ ಅಂತ.
ಹಾಂ, ಅದು ಹೌದಣ್ಣ, ಕರೆಕ್ಟ್ ಅಣ್ಣ. ನಮ್ಮ ಮಕ್ಳಿಗೆ ನಾವು ಹೇಳ್ತೀವಿ ಅದಕ್ಕೆ ಮಾತ್ರ ಹೋಗ್ಬೇಡಿ ಅಂತ. ನಾವೇ ನಮ್ಮ ಮಕ್ಳಿಗೆ ಹೇಳ್ತೀವಿ ಅಣ್ಣ. ನಮ್ಮ ಮಕ್ಳಿಗೆ ಡಿಗ್ರಿ ಮಾಡಿಸಿದ್ವಿ, ಓದ್ಕೊಂಡು ಚೆನ್ನಾಗವ್ರೆ. ಅದಕ್ಕೆ ಒಂದು ಅಂಗಡಿ ಹಾಕ್ಕೊಡಿದ್ವಿ. ಮಾ ಅಂಗಡಿ ನೋಡ್ಕೊಂಡು ಆ ಅಂಗಡಿ ನೋಡ್ಕೊಂಡು ಅಂಗಡಿಯಲ್ಲಿ ಇರ್ತಾರಣ್ಣ.
ನೋಡಿ, ಒಂದೇ ಒಂದು ಇದರಲ್ಲಿ ಒಂದು ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಾವು ಹೆಂಗ್ ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕೆಟ್ಟದು ಅಂದರೆ ದುಡ್ಡು ಕಟ್ಕೊಂಡು ಆಡೋಕೆ ಹೋಗ್ಬಾರ್ದು. ಮ್ಯಾಚ್ ನೋಡಿ ಖುಷಿ ಪಡಬೇಕು. ನಮ್ಮ ಬೆಂಗಳೂರು, ನಮ್ಮ ಆರ್ ಸಿ ಬಿ ಅಂತೇಳಿ, ನಮ್ಮ ಕರ್ನಾಟಕ ಟೀಮು ಅಂತೇಳಿ ಖುಷಿ ಪಡಬೇಕು ಅವ್ರದ್ದು. ದುಡ್ಡು ಕಟ್ಟಿ ಹಾಳು ಮಾಡ್ಕೊಬಾರ್ದು, ದುಡ್ಡು ಸಂಪಾದನೆ ಮಾಡಿ ಖುಷಿ ಪಡಬೇಕು ಅಷ್ಟೇ ಅಣ್ಣ.
ಇದು ಬಿಟ್ರೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಬಿಟ್ರೆ ಬೇರೆ ಯಾವ ಟೀಮು ಇದ್ದಾಗ ಇಲ್ಲಿ ಕ್ರೇಜ್ ಜಾಸ್ತಿ ಇರುತ್ತೆ?
ಅಣ್ಣ, ಕ್ರೇಜು ಅಂದರೆ ಮುಂಬೈ, ಕಲ್ಕತ್ತಾ, ಚೆನ್ನೈ ಮೂರು ಟೀಮ್ ಮೂರು ಟೀಮ್ ಒಳ್ಳೆ ಜಾಸ್ತಿ ಕ್ರೇಜ್ ಇರುತ್ತೆ.
ಮೂರು ಟೀಮ್ ಜಾಸ್ತಿ
ಜನನೂ ಹಂಗೆ ಬರ್ತಾರೆ.
ಹಂಗೆ ಬರ್ತಾರೆ
ಹಾಂ, ಆಮೇಲೆ ಇನ್ನೊಂದಣ್ಣ, ನಮ್ಮ ಆರ್ ಸಿ ಬಿಗೆ ಇನ್ನೂ ಐವತ್ತು ವರ್ಷ ಆಗಲಿ ಇದೇ ಕ್ರೇಜ್ ಇರುತ್ತೆ, ಇದೇ ಖುಷಿ ಇರುತ್ತೆ. ಯಾವಾಗೂ ನಾವು ನಮ್ಮ ಆರ್ ಸಿ ಬಿನೇ ನಾವು ಬೆಂಬಲ ಮಾಡೋದಣ್ಣ.
ನೋಡಿ. ಹದಿನೆಂಟು ವರ್ಷ ಆದ್ರೂ ಒಂದ್ಸಲ ಕಪ್ ಹೊಡೆದಿಲ್ಲ ಅಂದ್ರೂ ಕ್ರೇಜ್ ಯಾಕೆ?
ನಮ್ಮ ಕ್ರೇ ಅಷ್ಟು ಕ್ರೇಜ್ ಐತೆ ನಮ್ಮ ಬೆಂಗಳೂರು.
ಅಲ್ಲ, ಯಾಕೆ ಅಂತ ಕ್ರೇಜ್ ಯಾಕೆ ಅಂತ?
ಅದೇನೋ ನಮ್ಮ ಅಭಿಮಾನ ಅಂತದಣ್ಣ, ನಮ್ಮ ಅಭಿಮಾನ ಐತಲ್ಲ, ನಮ್ಮ ಆರ್ ಸಿ ಬಿ ನಮ್ಮ ಕರ್ನಾಟಕ ಟೀಮು ಅಂತ ಐತಲ್ಲ, ಅದು ಅಭಿಮಾನ ಅಣ್ಣ.
ಆ ಅಭಿಮಾನ ಅಂತೀರ.
ಜನಕ್ಕೆ ಜನಕ್ಕೆ ಅಭಿಮಾನ. ಹೌದು
ಅಂದ್ರೆ I P L ಇಂದ ನೀವು ಹೊಟ್ಟೆ ತುಂಬಿಸ್ಕೊತಾ ಇದೀರಾ, ತಪ್ಪಾಗಲ್ಲ ಅಂತ.
ಹೌದು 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 ಹೌದು. ಸಂ ಹೌದು, ತಪ್ಪೇನೈತೆ ಇದು? I P L T shirt ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಸಂಪಾದನೆ ಮಾಡ್ತೀವಿ. ಹಾಂ, ಇರಲಿ ಮೇಡಮ್ ಅವರೇ, ಬನ್ನಿ, ನೀವೊಂಚೂರು ಮಾತಾಡಿ, ನೀವೊಂಚೂರು ಮಾತಾಡಿ ಬನ್ನಿ. ಹಾಂ, ಸರಿ ಸರ್.
ಸರ್, ಈಗ ಇವ್- ಇವೆಲ್ಲ ಎಲ್ಲಿ ಎಲ್ಲಿಂದ ತರ್ತೀರಾ ನೀವು?
ಸರ್, ಇದು ತಮಿಳ್ನಾಡು ತಿರುಪುರಿಂದ ಬರುತ್ತೆ ಸರ್ ಟಿ ಶರ್ಟ್ ಎಲ್ಲ. ಇಲ್ಲಿಂದ ಎಲ್ಲಿ ಎಲ್ಲೂ ಸಿಗೋಲ್ಲ, ತಮಿಳ್ನಾಡು ತಿರುಪುರ ಸಿಗೋದು.
ಅಂದ್ರೆ ಒಳ್ಳೆ ವ್ಯಾಪಾರ ಆಗ್ತಾ ಇದೆಯಾ?
ಹಾಂ, ವ್ಯಾಪಾರ ಆಗುತ್ತೆ. ನಾವು ನಾವು ನಂಜನಗೂಡವರು, ಗೌಡ್ರು, ವಕೀಲಿ ಗೌಡ್ರು, ನಾವು ಇಲ್ಲೇ ಇರೋರು, ಲೋಕಲೇ, ಕರ್ನಾಟಕದವ್ರೆ. ಆದರೂ ನಮ್ಮ ಬಿಸ್ನೆಸ್ ಇದೆ. ಹ್ಞೂ
ಇದರಿಂದ
ಅಂದ್ರೆ ಎಷ್ಟು ಪ್ರಾಫಿಟ್ ಸಿಗುತ್ತೆ ಅಂತ ದಿನಕ್ಕೆ?
ಹಾಂ ಸರ್, ಒಂದು ನೂರು ಪೀಸ್ ಮಾಡ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಸಿಗುತ್ತೆ ಸರ್, ಮೋಸ ಏನಿಲ್ಲ. ಎರಡು ಸಾವಿರ ಸಿಗುತ್ತೆ, ಮೂರು ಸಾವಿರ ಸಿಗುತ್ತೆ, ಸ್ವಲ್ಪ ಜಾಸ್ತಿ ಮಾಡ್ರೆ ಇನ್ನೂ ಸಿಗುತ್ತೆ. ನಾವು ಮಾರೋದು ಇನ್ನೂರು ರೂಪಾಯಿನೇ ಒಂದು ಟಿ ಶರ್ಟು. ಹಾಂ, ಅವಾಗಿಂದನೇ ಇನ್ನೂರೇ ಸರ್, ಇವಾಗಲ್ಲ.
ಕಷ್ಟಪಟ್ಟು ದುಡಿದ್ರೆ ಜೀವನ ಇದೆ,
ಹಾಂ, ಇದೆ ಸರ್, ಹೌದು. ಈಗ ಯಾವುದೇ ಆಗಲಿ ನಾವು ಕಷ್ಟಪಟ್ಟು ದುಡಿದ್ರೆ ಹೊಟ್ಟೆ ತುಂಬುತ್ತೆ ಹೊರತು ಕೆಟ್ಟ ಕೆಲಸ ಮಾಡಿ ನಾವು ಹೊಟ್ಟೆ ತುಂಬಿಸ್ಕೊಳಕ್ಕಾಗಲ್ಲ ಸರ್, ಹೌದಲ್ವಾ?
ಜಾಸ್ತಿನೇ ಇರಲ್ಲ ಅದೆಲ್ಲ.
ಹಾಂ, ಶಾಶ್ವತನೇ ಅಲ್ಲ ಅದು, ಇದೇ ಶಾಶ್ವತ ನಮಗೆ. ಯಾಕಂದರೆ ನಾವು ಬೆವ್ರು ಸುರಿಸಿ ದುಡಿತೀವಲ್ಲ, ಉಳ್ಕೊಂತದೆ, ಅದು ಉಳಿಯಲ್ಲ. ಈಗ ಬೆಟ್ ಕಟ್ತೀವಿ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತೀವಿ ಅಂತಾರಲ್ಲ ಹುಡುಗರು, ಅವೆಲ್ಲ ವೇಸ್ಟು. ಸಂಪ ಇರಲ್ಲ ದುಡ್ಡು, ಅದು ಹೋಗ್ಬಿಡ್ತದೆ. ಅವರೇ ಹೋಗ್ಬಿಡ್ತಾರೆ, ನೇಣು ಹಾಕೊಂಡು ವಿಷ ಕುಡ್ಕೊಂಡು ಏನೋ ಒಂದು ಆಗಿ ಸತ್ತೋಗ್ಬಿಡ್ತಾರೆ, ಇರಲ್ಲ ಹುಡುಗರು. ಅರ್ಥ ಆಯ್ತಾ ಸರ್? ಹ್ಞೂ.
ಇದು ಇಂಡಿಯಾ ಮ್ಯಾಚ್ ಇದ್ದಾಗ ಯಾವ ತರ ಕ್ರೇಜ್ ಇರುತ್ತೆ ಇಲ್ಲಿ ಆರ್ ಸಿ
ಇಂಡಿಯಾ ಮ್ಯಾಚ್ ಇದ್ದರೆ ಇನ್ನೂ ಕ್ರೇಜ್ ಇರುತ್ತೆ ಬಿಡಿ, ಇನ್ನೂ ಕ್ರೇಜ್ ಇರುತ್ತೆ.
ಹಾ, ಇನ್ನೂ ಇರುತ್ತಾ? I I P ಎಲ್ಗಿಂತ ಚೆನ್ನಾಗಿರುತ್ತಾ?
I P L ಗಂಟೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ
ಓಕೆ. I P L ಇದ್ದಾಗ, ಇಂಡಿಯಾ ಮ್ಯಾಚ್ ಇದ್ದಾಗ ಆರ್ ಸಿ ಬಿ ಜರ್ಸಿ ಅಲ್ಲ, ಸಾರಿ, ಇಂಡಿಯಾ ಜರ್ಸಿ ಎಷ್ಟು
ಸರ್. ನಾವು ಈ ರಣಜಿ ಟ್ರೋಫಿಗೂ ನಾವು ಇಲ್ಲೇ ವ್ಯಾಪಾರ ಮಾಡೋದು. ಗೇಟ್ ನಂಬರ್ ಇಪ್ಪತ್ತು ಹತ್ರ ರಣಜಿ ಹತ್ರ ವ್ಯಾಪಾರ ಮಾಡ್ತೀವಿ. ರಣಜಿ ಐದು ದಿನ ಆರು ದಿನ ಇರುತ್ತೆ ರಣಜಿ, ಅವಾಗಲೂ ನಾವು ವ್ಯಾಪಾರ ಮಾಡ್ತೀವಿ. ಕಂಟಿನ್ಯೂ ವ್ಯಾಪಾರ ನಮ್ಮದಿದು, ಕಂಟಿನ್ಯೂ ವ್ಯಾಪಾರ. ನಾವು ಆಲ್ ಇಂಡಿಯಾ ಸುತ್ತಬಿಟ್ಟಿದ್ದೀನಿ ಆಗಲೇ. ಇದರಲ್ಲಿ ಇಂಡಿಯಾ ಟೀ ಶರ್ಟ್ ಮೊದಲು ಮಾರ್ತಾಯಿದ್ವಿ. ಕಲ್ಕತ್ತಾ, ಡೆಲ್ಲಿ, ಮ ಧರ್ಮಶಾಲಾ, ಈ ಕಡೆ ಗ್ವಾಲಿಯರು, ಈ ಕಡೆ ಕ ಗೋವಾ, ಈ ಕಡೆ ಹೈದ್ರಾಬಾದು, ಚೆನ್ನೈ, ಕೇರಳ ಎಲ್ಲ ಈ ಟೀ ಶರ್ಟಲ್ಲಿ ವ್ಯಾಪಾರ ಮಾಡ್ಕೊಂಡು ಸುತ್ತಿದ್ದೀವಿ ಸರ್. ಆಲ್ ಇಂಡಿಯಾ ಸುತ್ತಿದ್ದೀನಿ
ಜೆರ್ಸಿ ಬಿಟ್ರೆ ಮತ್ತೆ ಬೇರೆ ಏನ್ ಮಾಡ್ತೀರಾ?
ಸರ್. ಬೇರೆ ಏನಿಲ್ಲ, ಅಂಗಡಿ ಇದೆ, ಅಂಗಡಿ ನೋಡ್ಕೊಂಡಿರ್ತೀವಿ.
ಅಲ್ಲ, ಆರ್ ಇದು ಕ್ರಿಕೆಟಿಗೆ ಸಂಬಂಧಪಟ್ಟಿದ್ದು ಜೆರ್ಸಿ ಮಾತ್ರ.
ಇದಿಲ್ಲ ಅಂದರೆ ಇಲ್ಲ ಇಲ್ಲ ಕ್ರಿಕೆಟ್ ಏನಿಲ್ಲ, ಕ್ರಿಕೆಟ್ ಇರಬೇಕು ಅಂತೇನಿಲ್ಲ. ನಮ್ಮ R C B T shirt ಇಡೀ ವರ್ಷ ಪೂರ್ತಿ ಹೋಗುತ್ತೆ. ನಾವಲ್ಲಿ ಮೆಟ್ರೋ ಐತಲ್ಲ, ಕಬ್ಬನ್ ಪಾರ್ಕ್ ಮೆಟ್ರೋ, ಮೆಟ್ರೋ ಹತ್ರ ವ್ಯಾಪಾರ ಮಾಡ್ತೀವಿ. ವರ್ಷ ಪೂರ್ತಿ ಬರ್ತಾರೆ ಹುಡ್ಕೊಂಡು ಟಿ ಶರ್ಟಿಗೆ. ಹಾಂ, ಹಂಗೆ ನಮ್ಮ ಕ ಆರ್ ಸಿ ಬಿ ಟಿ ಶರ್ಟ್ಗೆ ಅಷ್ಟು ಕ್ರೇಜ್ ಐತೆ ಸರ್. ನಮ್ಮ R C B T ಶರ್ಟಿಗೆ craze ಐತೆ ಅಂತ ಹೇಳ್ತಾ ಇದ್ದೀನಿ ನಾನು, ಬೇರೆ ಅದಕ್ಕಲ್ಲ. ನಮ್ಮ ಆರ್ ಸಿ ಬಿ ಟಿ ಶರ್ಟಿಗೆ ಮಾತ್ರ ಕ್ರೇಜ್ ಐತೆ
ಅಂದ್ರೆ ಇವನ್ನ ಯಾವಾಗ ಸ್ಟಾರ್ಟ್ ಮಾಡಿದ್ರಿ ನೀವು ಆರ್ ಟಿ ಶರ್ಟ್ ಅಥವಾ ಇಂಡಿಯನ್ ಟಿ ಶರ್ಟ್ ಅಂದ್ರೆ ಮಾರ್ಬೇಕು ಅಂತ ಇವಾಗ ಅನಿಸ್ತು?
ಇಂಡಿಯಾ ಟಿ ಈಗ ಇಂಡಿಯಾ ಟಿ ಶರ್ಟ್ ಇದ್ದರೆ ಇಂಡಿಯಾ ಟಿ ಶರ್ಟ್ ಮಾರ್ತೀವಿ. ಇಂಡಿಯಾ ಕ್ರಿಕೆಟ್ ಇದ್ರೆ ಇಂಡಿಯಾ ಕ್ರಿಕೆಟ್ ಇದ್ದರೆ ಇಂಡಿಯಾ ಟಿ ಶರ್ಟ್ ಮಾರ್ತೀವಿ.
ಸ್ಟಾರ್ಟಿಂಗ್
ಕ್ರೇ
ಸ್ಟಾರ್ಟಿಂಗ್ ಹೇಗೆ ಅನಿಸ್ತು ಅಂದ್ರೆ ಯಾವಾಗ ಮಾರ್ಬೇಕಂತ ಅನಿಸ್ತು? ನೀವು ಬೇರೆ ಫೀಲ್ಡಲ್ಲಿ ಇದ್ರಲ್ಲ.
ಸರ್, ನಾವು ಈಗಲ್ಲ, ಇದು ಗೋಡೆ ಕಟ್ಟಿದ್ರು, ಇನ್ನು ಗೋಡೆ ಕಟ್ಟಿರಲಿಲ್ಲ, ಕಂಬಿ ಹಾಕಿದ್ರು ಈ ಗೋಡೆ. ಆವಾಗ ಒಳಗಡೆನೇ ತೊಗೊಂಡೋಗಿ ಮಾರ್ತಾ ಇದ್ವಿ ನಾವು. ಈಗೆಲ್ಲ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಯ್ತು. I P ಎಲ್ಲಲ್ಲಿ ಆ ಮೂರನೇ I P L problem ಆಯ್ತಲ್ಲ, ಆವಾಗಿಂದ ಒಳಗೆ ಬಿಡೋಲ್ಲ ಯಾರನ್ನೂ. ಗೋಡೆ ಕಟ್ಬಿಟ್ಟು ಎಲ್ಲ ಇದು ಮಾಡಿಬಿಟ್ರು, ಕಂಸ್ಟ್ರಕ್ಷನ್ ಇದು ಎಲ್ಲ ಬಂದೋಬಸ್ತ್ ಮಾಡ್ರಲ್ಲ, ಈಚೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ನೀವು ಸ್ಟಾರ್ಟಿಂಗ್ I P L ಇಂದ ಮಾಡ್ತಾ ಇದ್ರ?
I P ಎಲ್ಗಿಂತ ಮುಂಚೆ ನಾನು ವ್ಯಾಪಾರ ಮಾಡ್ತಾಯಿದ್ದೆ ಸರ್, ಟಿ ಶರ್ಟ್ ವ್ಯಾಪಾರ. I P ಎಲ್ಗಿಂತ ಮುಂಚೆ ನಾನು ಇಂಡಿಯಾ ಟಿ ಶರ್ಟ್ ಮಾರ್ಕೊತಾ ಇದ್ವಿ.